Super ಸಂಡೇಗೆ ಕಿಚ್ಚ ಸುದೀಪ್ ಎಂಟ್ರಿ ಕೊಡ್ತದಂತೆ ಸ್ಪೆಷಲ್ ಆಗಿ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಯಾವುದು ಟಾಸ್ಕ್ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರ. ಈ ವಿಡಿಯೋವನ್ನು ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ಟಾಸ್ಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆಯನ್ನ ಮಾಡಿಕೊಂಡು ದೂರ ದೂರ ಆಗಿ ಬೈದಾಡಿಕೊಂಡು ಇವೆಲ್ಲ ಒಂದು ಕಾಂಟ್ರವರ್ಸಿಗಳು ನಡೀತಾ ಇರುತ್ತೆ ವೀಕ್ಷಕರೇ. ಕೆಲವೊಂದು ಸಂದರ್ಭದಲ್ಲಿ ಎಮೋಷನಲ್ ಆಗಿ ಇಬ್ಬರ ಜೊತೆ ಯಾಕೆ ಈ ರೀತಿಯಾಗಿ ಗಲಾಟೆ ಹಾರನ್ನ ಮಾಡ್ಕೊಂತೀವಿ ಅನ್ನೋದು ಅರಿವಾಗಿ ಕಣ್ಣೀರನ್ನ ಇಡುವ ಒಂದು ವಿಶೇಷವಾಗಿಯೂ ಕೂಡ ಒಂದು ವಿಚಾರ ಈ ಬಿಗ್ ಬಾಸ್ ಮನೆಯೊಳಗೆ ನಡೆಯುತ್ತೆ ವೀಕ್ಷಕರು. ಬರ್ತಾ ಬರ್ತಾ ಇಬ್ಬರು ದೂರ ದೂರ ಆಗಿ ಗಲಾಟೆಯನ್ನು ಮಾಡಿಕೊಂಡು ಹೋಗುವ ಒಂದು ಮುನ್ನ ಎಲ್ಲರೂ ಕೂಡ ಸ್ನೇಹದಿಂದ ಪ್ರೀತಿಯಿಂದ ಎಲ್ಲರನ್ನು ಅಪ್ಪಿಕೊಂಡು ಮಾತನಾಡಿಸುವ ಒಂದು ವೇಳೆ ಬಿಗ್ ಬಾಸ್ ಮನೆಯಲ್ಲಿ ಇದೆ. ಸೊ ಕಳೆದ ಕ್ಷಣಗಳು ಕೂಡ ಅಲ್ಲಿದ್ದಂತಹ ಒಂದು ದಿನಗಳು ಎಲ್ಲವೂ ಕೂಡ ನೆನಪಾಗುವ ಒಂದು ವಿಚಾರದಲ್ಲಿ ಬಿಗ್ ಬಾಸ್ ಮನೆ ಎತ್ತಿದ ಕೈಯಾಗಿರುತ್ತೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಸಂಡೇ ಸ್ಪೆಷಲ್ ಕ್ಲಾಸ್ಗೆ ಕಿಚ್ಚ ಸುದೀಪ್ ಸ್ಪೆಷಲ್ ಲುಕ್ನಲ್ಲಿ ಎಂಟ್ರಿ ಕೊಡ್ತಾರೆ. ಈ ಒಂದು ಸ್ಪೆಷಲ್ ಲುಕ್ಲಿ ಎಂಟ್ರಿ ಕೊಟ್ಟಂತೆ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಿಗೆ ಸ್ಪೆಷಲ್ ಟಾಸ್ಕ್ ಗಳನ್ನ ಕೊಟ್ಟು ಇದೀಗ ಬಿಗ್ ಬಾಸ್ ಮನೆಯನ್ನ ಮುನ್ನಡೆಸ್ತಾರೆ ವೀಕ್ಷಕರೇ. ಯಾವುದಪ್ಪ ಈ ಟಾಸ್ಕ್ ಅಂದ್ರೆ ಗಿಫ್ಟ್ ಗಳನ್ನ ಕೊಡಬೇಕು ಹೊಸ ವರ್ಷದ ಸಂದರ್ಭದಲ್ಲಿ. ಸೊ ಸ್ಪರ್ಧಿಗಳಿಗೆ ಗಿಫ್ಟ್ ಕೊಡೋ ಮೂಲಕ ಇದೀಗ ಖುಷಿಯನ್ನ ಹಂಚಿಕೊಳ್ಳುವುದು ಇದೀಗ ಈ ಒಂದು ಟಾಸ್ಕ್ನ ಒಂದು ಇದು. ಹಾಗಾಗಿ ಗೌತಮಿ ಜಾಧವ್ ಅವರು ಇದೀಗ ಉಗ್ರ ಮಂಜು ಅವರಿಗೆ ಗಿಫ್ಟ್ ಕೊಟ್ಟರೆ, ಚೈತ್ರ ಕುಂದಾಪುರ ಅವರಿಗೆ ಚೈತ್ರ ಕುಂದಾಪುರ ಅವರೇ ಇದೀಗ ಐಶ್ವರ್ಯ ಅವರಿಗೆ ಗಿಫ್ಟ್ ಕೊಡ್ತಾರೆ. ಇದರಲ್ಲೂ ಸ್ಪೆಷಲ್ ಆಗಿ ಗಿಫ್ಟ್ ಕೊಡುವುದು ಯಾವುದು ಅಂದ್ರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರ ಗಿಫ್ಟ್ ಸ್ಪೆಷಲ್ ಆಗಿತ್ತು. ಈ ಒಂದು ಸ್ಪೆಷಲ್ ಗಿಫ್ಟ್ ಅನ್ನು ನೋಡಿ ಕಿಚ್ಚ ಸುದೀಪ್ ಅವರೇ ಖುಷಿಯ ನಕ್ಕು ನಲಿದ್ದಾರೆ ಈ ಒಂದು ಎಪಿಸೋಡ್ನಲ್ಲಿ. ಬಿಗ್ ಬಾಸ್ ಮನೆಯಲ್ಲಿ ಸ್ಪೆಷಲ್ ಅನ್ಸಿದ್ದೆ ಇದು ತ್ರಿವಿಕ್ರಮ್ ಹಾಗೂ ಭವ್ಯಗೌಡ ಅವರ ಗಿಫ್ಟ್ ಅಂತಾನೆ ಹೇಳ್ಬೋದು. ಸೊ ಪ್ರೀತಿಯಿಂದ ಎಲ್ಲೋ ಒಂದು ಕಡೆ ಒಂದು ಒಳ್ಳೆಯ ಪ್ರೀತಿಗೆ ಮುಳುಗಿದ್ರ ಅನ್ನೋದು ಇದೀಗ ಅನುಮಾನಕ್ಕೆ ಎಡೆ ಮಾಡಿದೆ. ಪ್ರೀತಿಯಿಂದ ಈ ಒಂದು ಗಿಫ್ಟನ್ನು ತ್ರಿವಿಕ್ರಮ್ ಅವರಿಗೆ ಕೊಟ್ಟು ಇದೀಗ ಗಿಫ್ಟ್ ಕೊಡುವ ಮೂಲಕ ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. ಕೊಟ್ಟಂತ ಕ್ಲಾರಿಟಿ ಕಿಚ್ಚ ಸುದೀಪ್ ಅವರೇ ನಕ್ಕು ನಲಿದಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.